Welcome to Wishful Aduge Mane. ನೋಡಿ, ಇವತ್ತೇ ನಾವು ಸೋರೆಕಾಯಿಂದ ತುಂಬ ಹೆಲ್ದಿ ನ್ಯೂಟ್ರಿಷಿಯಸ್ ಮೌತ್ ವಾಟರಿಂಗ್ ರೆಸಿಪಿನ ಮಾಡೋಣ. ನಾನು ಈ ರೆಸಿಪಿ ಅಂದರೆ ಈ ಸೋರೆಕಾಯಿ ಪಲ್ಯನ ನಾವೊಂದು ಕಡಲೆಕಾಳು ಗೊಜ್ಜು ದೋಸೆ ಜೊತೆ ಸರ್ವ್ ಮಾಡಿದ್ದೆ. ಯಾರಿಗಾದ್ರೂ ಬೇಕಂದರೆ ಈ ರೆಸಿಪಿ ಕೇಳಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ನಂಗೆ ಸುಮಾರು ಕಮೆಂಟ್ಸ್ ಬಂದಿವು, ಮೇಡಮ್ ಪ್ಲೀಸ್ ಸೋರೆಕಾಯ್ದು ಪಲ್ಯನ ತೋರಿಸಿ ಅಂತ ಹೇಳಿಬಿಟ್ಟು. ಸೊ ಇವತ್ತೇ ತುಂಬ ಡಿಫ್ರೆಂಟಾಗಿ ಮತ್ತು ಯುನೀಕಾಗಿ ಈ ಸೋರೆಕಾಯಿ ಪಲ್ಯನ ಯಾವ ಥರ ಮಾಡೋದು ಅಂತ ನೋಡೋಣ. ತುಂಬ ಕಡಿಮೆ ಟೈಮಲ್ಲಿ ತುಂಬ ಹೆಲ್ದಿ ರೆಸಿಪಿನ ನಾವು ಮಾಡ್ಬೋದು. ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಾಗಿಲ್ಲ, ಜಾಸ್ತಿ ಟೈಮು ಬೇಕಾಗಿಲ್ಲ. ಬೆಳಗಿನ ಗಡಿಬಿಡಿಯಲ್ಲಿ ಕೂಡ ಮಕ್ಕಳಿಗೆ ಬಾಕ್ಸಿಗಾಗಿರ್ಬೋದು, ಬ್ರೇಕ್ಫಾಸ್ಟಿಗಾಗಿರ್ಬೋದು, ಆಫೀಸ್ಗೆ ಹೋಗೋರಿಗಾಗ್ಬೋದು, ಮನೇಲಿರೋರಿಗಾಗ್ಬೋದು, ವಯಸ್ಸಾದವ್ರಿಗಾಗ್ಬೋದು, ಎಲ್ಲರಿಗೂ ಆಗುತ್ತೆ. ಸೊ ಇವತ್ತೇ ನಾವು ಈ ಸೋರೆಕಾಯಿ ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡೋಣ. ಫಸ್ಟ್ ನಾವು ಸೋರೆಕಾಯಿ ಮೇಲಿಂದು ಸಿಪ್ಪೆನ ಈ ಥರ ತಕ್ಕೊಂಡು ಬರೋಣ. ನೋಡಿ, ಈ ಥರ ಸೋರೆಕಾಯಿ ಮೇಲಿನ ಸಿಪ್ಪೆನ ತಕ್ಕೊಂಡು ಬಂದಿರೋದು. ಇವತ್ತೇ ನಾನು ಇಲ್ಲಿ ಫುಲ್ ಸೋರೆಕಾಯಿನ ಯೂಸ್ ಮಾಡ್ತಾ ಇಲ್ಲ, ಹಾಫ್ ಸೋರೆಕಾಯಿ ಅಷ್ಟೇ ಯೂಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ಕ್ವಾಂಟಿಟಿ ನೋಡಿಬಿಟ್ಟು ನೀವು ಇಲ್ಲಿ ಪಲ್ಯನ ಮಾಡ್ಬೋದು. ನೀವು ಇವಾಗ ಅರ್ಧ ಸೋರೆಕಾಯಿನ ಕಟ್ ಮಾಡಿಬಿಟ್ಟು ಅರ್ಧ ಫ್ರಿಜ್ಜಿಗೆ ಇಟ್ಟು ಮತ್ತೊಂದು ಸರ್ತಿ ಕೂಡ ಯೂಸ್ ಮಾಡ್ಕೋಬೋದು. ಸೊ ನೋಡಿ, ನಾನು ಇಷ್ಟು ಹಾಫ್ದಷ್ಟೇ ನಾನು ಅದಕ್ಕೆ ಮೇಲ್ಗಡೆದು ಸಿಪ್ಪೆನ ತಕ್ಕೊಂಡು ಬಂದಿದ್ದೀನಿ. ಸೋರೆಕಾಯಿ ಆದಷ್ಟು ಎಳೆದೇನೆ ನಾವಿಲ್ಲಿ ಯೂಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿರೋದು. ಇವಾಗ ಮಿಕ್ಕಿರೋ ಸೋರೆಕಾಯ್ದು ನಾನು ಸಿಪ್ಪೆ ತೆಗ್ದಿಲ್ಲ, ಇದೇ ಥರ ನಾನು ಫ್ರಿಜ್ಜಿಗೆ ಇಡ್ತೀನಿ. ಮೇಲ್ಗಡೆ ಒಂದು ಬಟ್ಟೆ, ಕಾಟನ್ ಬಟ್ಟೆ ಅಥವಾ ಒಂದು ಪ್ಲಾಸ್ಟಿಕ್ಕದ ಕವರನ್ನು ರ್ಯಾಪ್ ಮಾಡಿಬಿಟ್ಟು ನಾವು ಇದೇ ಥರ ಫ್ರಿಜ್ಜಿಗೆ ಇಟ್ಟಿದ್ರೂ ಏನೂ ಆಗೋದಿಲ್ಲ. ನೋಡಿ, ಇವಾಗ ಈ ಸೋರೆಕಾಯಿ ಒಳಗಡೆದು ಬೀಜ ತುಂಬ ಬಿರುಸಿದ್ರೆ ಅದನ್ನು ನೀವು ತಕ್ಕೊಂಡ್ಬಿಡಿ, ಎಳೆದಿದ್ರೆ ಅದೇ ಥರ ಯೂಸ್ ಮಾಡ್ಕೋಬೋದು. ನಾನು ಮೇಲ್ಗಡೆ ಸಿಪ್ಪೆ ತೆಗೆದ ನಂತರ ಸೋರೆಕಾಯಿನ ಮತ್ತೆ ಒಂದು ಸರ್ತಿ ತೊಳ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಸೈಜಲ್ಲಿ ಬೇಕೋ ಆ ಥರ ಸೈಜಲ್ಲಿ ಇಲ್ಲಿ ನಾವು ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗೇ ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಸೋರೆಕಾಯಿನ ನಾವು ಕಟ್ ಮಾಡ್ಕೊಂಡು ಬರೋಣ. ನೋಡಿ, ಎಲ್ಲ ಸೋರೆಕಾಯಿನೂ ನಾನು ಇಲ್ಲಿ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಮತ್ತು ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ಇಲ್ಲಿ ನೀವು ಕಟ್ ಮಾಡ್ಕೋಬೋದು. ನಾನು ಇಲ್ಲಿ ಚಿಕ್ಕ ಚಿಕ್ಕದಾಗೇ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಇದನ್ನು ಪಕ್ಕಕ್ಕಿಟ್ಟು ಒಗ್ಗರಣೆನ ಯಾವ ಥರ ಹಾಕೋದು ಅಂತ ನೋಡೋಣ. ನೋಡಿ, ಇವತ್ತಿನ ಈ ರೆಸಿಪಿ ನಾವು ಡೈರೆಕ್ಟಾಗಿ ಕುಕ್ಕರಲ್ಲಿನೇ ಮಾಡ್ತಾಯಿದ್ದೀವಿ. ಕುಕ್ಕರನ್ನು ಬಿಸಿ ಆದ ನಂತರ ಇದರೊಳಗಡೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಕೂಡ ಜಾಸ್ತಿ ಬೇಕಾಗಿಲ್ಲ. ಇವಾಗ ಒಂದು ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ಸಾಸಿವೆ ಚಟಪಟ ಅಂತ ಇದ್ದಂಗೆ ಇದ್ರ ಒಳಗಡೆ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರಂಥ ಒಂದು ಈರುಳ್ಳಿನ ಹಾಕೊಂಡಿದ್ದೀನಿ. ಈ ರೆಸಿಪಿಗೆ ಈರುಳ್ಳಿ ಕೂಡ ಜಾಸ್ತಿ ಬೇಕಾಗಿಲ್ಲ. ಅದರ ಜೊತೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕೊಳ್ಳೋಣ. ಇದನ್ನು ಇವಾಗ ಚೆನ್ನಾಗಿ ಕೈ ಆಡಿಸ್ಕೊಳ್ಳೋಣ. ಈರುಳ್ಳಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಹಸಿ ವಾಸನೆ ಹೋಗಬೇಕು. ಜಾಸ್ತಿ ಈರುಳ್ಳಿ ಹು ಹುರಿಬೇಕಂತೇನಿಲ್ಲ, ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು. ನೋಡಿ, ಇವಾಗ ಈರುಳ್ಳಿ ಚೆನ್ನಾಗಿ ಹುರಿದಿದೆಯಲ್ಲ, ಈ ಟೈಮಲ್ಲಿ ಇದ್ರೊಳಗಡೆ ನಾವು ಟೊಮ್ಯಾಟೊನ ಹಾಕೊಳ್ಳೋಣ. ಸಣ್ಣದಾಗಿ ಕಟ್ ಮಾಡಿರುವಂಥ ಎರಡು ಟೊಮ್ಯಾಟೊನ ತಗೊಂಡಿದ್ದೀನಿ. ಯಾಕಂದರೆ ಒಂದು ಸ್ವಲ್ಪ ಹುಳಿ ಇದ್ದರೆ ಚೆನ್ನಾಗಿ ಅನಿಸುತ್ತೆ ಅಂತ. ನೀವು ಟೊಮ್ಯಾಟೊ ಜಾಸ್ತಿ ತಿನ್ನಂಗಿಲ್ಲ ಅಂದರೆ ಒಂದು ಸ್ವಲ್ಪ ಹುಣಸೆ ರಸ ಕೂಡ ಹಾಕೋಬೋದು.
ಸೊ ನೋಡಿ, ಟೊಮ್ಯಾಟೊ ಕೂಡ ಜಾಸ್ತಿ ಹುರಿಯೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಸಾಫ್ಟ್ ಆದರೆ ಸಾಕು. ಸೊ ಸೋರೆಕಾಯಿಯಿಂದ ಜಾಸ್ತಿ ವಿಟ್ಯಾಮಿನ್ಸ್ ಇರುತ್ತೆ, ಅದ್ರ ಜೊತೆ ಮಿನರಲ್ಲು ಕೂಡ ಇರುತ್ತೆ, ವಾಟರ್ ಕನ್ಸಿಸ್ಟೆನ್ಸಿನೂ ಕೂಡ ಜಾಸ್ತಿ ಇರುತ್ತೆ. ವೆಯ್ಟ್ ಲಾಸ್ ಮಾಡೋರಿಗೂ ಕೂಡ ಸೋರೆಕಾಯಿ ತುಂಬ ಒಳ್ಳೆಯದು. So over all health benefits ಸೋರೆಕಾಯಿಂದ ನಮಗೆ ತುಂಬ ಜಾಸ್ತಿ ಸಿಗುತ್ತೆ. ಹೆಲ್ತ್ ಬೆನಿಫಿಟ್ಸ್ ಅಷ್ಟೇ ಅಲ್ಲ, ನ್ಯೂಟ್ರಿಷನಲ್ ಬೆನಿಫಿಟ್ಸ್ ಕೂಡ ಸೋರೆಕಾಯಲ್ಲಿ ತುಂಬ ಜಾಸ್ತಿ ಇದೆ. ನೋಡಿ, ಇವಾಗ ಟೊಮೆಟೊ ಸಾಫ್ಟ್ ಆಗಿದೆ. ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇಟ್ಕೊಂಡ್ಬಿಟ್ಟು ಇವಾಗ ನಾವು ಇದ್ರೊಳಗಡೆ ಕಟ್ ಮಾಡಿರುವಂಥ ಸೋರೆಕಾಯಿನ ಹಾಕೊಳ್ಳೋಣ. ನೋಡಿ, ಮುಂಚೆನೇ ಸೋರೆಕಾಯಿ ಬೇಯಿಸ್ಕೋಬೇಕು ಅಥವಾ ತುಂಬ ಜಾಸ್ತಿ ಹುರಿಬೇಕು ಅನ್ನೋದೇನಿಲ್ಲ. ಈ ಥರ ಡೈರೆಕ್ಟಾಗಿ ಕೂಡ ನೀವು ಸೋರೆಕಾಯ್ದು ಒಂದು ನ್ಯೂಟ್ರಿಷಿಯಸ್ ಹೆಲ್ದಿ ರೆಸಿಪಿನ ಮಾಡ್ಬೋದು. ತುಂಬ ಜಾಸ್ತಿ ನ್ಯೂಟ್ರಿಷನು, ಅದ್ರ ಜೊತೆ ನೀವು ಮಕ್ಕಳಿಗೆ ಕೂಡ ಈ ಥರ ಮಾಡಿಕೊಟ್ರೆ ಮಕ್ಕಳು ಕೂಡ ಬೇಡ ಅನ್ನಲ್ಲ, ಅಷ್ಟು ಒಳ್ಳೆ ರೆಸಿಪಿ ಆಗುತ್ತೆ ಇದು. ಸೊ ನೋಡಿ, ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಂಡು ಬಿಡೋಣ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದು ಬರೀ ಎಣ್ಣೆಯಲ್ಲಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ಜಾಸ್ತಿ ಹುರಿಬೇಕಂತೇನಿಲ್ಲ, ಮಿಕ್ಸ್ ಆದರೆ ಸಾಕು. ನೋಡಿ, ಇದಕ್ಕೆ ಎಣ್ಣೆ ಕೂಡ ಜಾಸ್ತಿ ಇಲ್ಲ, ಇಲ್ಲಿ ನೀವು ನೋಡ್ಬೋದು. ಎಲ್ಲಿ ನಾನು ಎಣ್ಣೆ ಜಾಸ್ತಿ ಹಾಕಿಲ್ಲ, ಎಣ್ಣೆ ಕೂಡ ಕಾಣ್ತಾ ಇಲ್ಲ. ಅಷ್ಟು ಕಡಿಮೆ ಎಣ್ಣೆನೇ ನಾವು ಇದ್ರ ಒಳಗಡೆ ಹಾಕ್ಕೋಬೋದು. ಡಯಟ್ ಮಾಡೋರಿಗೂ ಕೂಡ ಇದು ತುಂಬ ಒಳ್ಳೆ ರೆಸಿಪಿ. ನೋಡಿ, ಇವಾಗ ಇದು ಮಿಕ್ಸ್ ಆಗಿದೆ ಅಲ್ಲ, ಇದ್ರ ಒಳಗಡೆ ನಾವು ಎಲ್ಲ ಮಸಾಲೆಗಳನ್ನ ಹಾಕೊಳ್ಳೋಣ. ಇವಾಗ ರುಚಿಗೆ ಉಪ್ಪನ್ನು ಇವಾಗಲೇ ಹಾಕೊಂಡು ಬಿಡೋಣ. ಉಪ್ಪನ್ನು ನೋಡ್ಬಿಟ್ಟು ಹಾಕೊಳ್ಳಿ. ಸ್ವಲ್ಪ ಕೆಂಪು ಖಾರದ ಪುಡಿನ ಹಾಕೋತಾ ಇದ್ದೀನಿ. ಇದು ಗುಂಟೂರು ಬ್ಯಾಡಗಿ ಮಿಕ್ಸ್ ಇದೆ. ಯಾರಿಗಾದರೆ ಪ್ಯೂರ್ ಆರ್ಗ್ಯಾನಿಕ್ ಕೆಂಪು ಖಾರದ ಪುಡಿ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ವಾಟ್ಸಪ್ ನಂಬರನ್ನು ಕೊಟ್ಟಿದ್ದೀನಿ. ಆ ವಾಟ್ಸಪ್ ನಂಬರ್ ಮೇಲೆ ಮೆಸೇಜ್ ಮಾಡಿದರೆ ಸಾಕು, ನಿಮಗೆಲ್ಲ ಡೀಟೇಲ್ಸ್ ಬರುತ್ತೆ. ಅದ್ರ ಜೊತೆ ಒಂದು ಸ್ವಲ್ಪ ಅರ್ಶಿಣದ ಪುಡಿನ ಹಾಕ್ಕೊಂಡಿದ್ದೀನಿ. ಅದ ನಂತರ ಇವಾಗ ಇಲ್ಲಿ ಬರುತ್ತೆ ನಮ್ಮದು ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ. ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ಯಾರಿಗಾದ್ರೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ. ಆ ನಂಬರ್ ಮೇಲೆ ಮೆಸೇಜ್ ಮಾಡಿದರೆ ಸಾಕು, ನಿಮಗೆಲ್ಲ ಡೀಟೇಲ್ಸ್ ಬರುತ್ತೆ. ಮತ್ತು ಉತ್ತರ ಕರ್ನಾಟಕ ಮಸಾಲೆ ಖಾರ ಒಂದಿದ್ರೆ ಸಾಕು, ನಿಮ್ಮ ರೆಸಿಪಿ ಕೂಡ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಯಾವುದೇ ಥರ ಇದ್ರ ಒಳಗಡೆ ಪ್ರಿಸರ್ವೇಟಿವ್ ಇಲ್ಲ, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಇದು ನ್ಯಾಚುರಲ್ ಇದೆ. ಪ್ಯೂರ್ ಆರ್ಗ್ಯಾನಿಕ್ ಮೆಣಸಿನ್ಕಾಯಿಂದ ಮಾಡಿರುವಂಥ ಇದು ಉತ್ತರ ಕರ್ನಾಟಕದ ಮಸಾಲೆ ಖಾರ. ಬರೀ ವೆಜಿಟೇರಿಯನ್ ರೆಸಿಪಿಗೆ ಅಷ್ಟೇ ಅಲ್ಲ, ನಾನ್ ವೆಜಿಟೇರಿಯನ್ ರೆಸಿಪಿಗೂ ಕೂಡ ಇದು ನಮ್ಮ ಮಸಾಲೆ ಖಾರ ತುಂಬ ಫೇಮಸ್ ಇದೆ. ಸೊ ಒಂದು ಸರ್ತಿ ನೀವು ಈ ಮಸಾಲೆನ ಟ್ರೈ ಮಾಡ್ಬೋದು. ಸೊ ಉತ್ತರ ಕರ್ನಾಟಕದ ಮಸಾಲೆ ಖಾರನ ಬಳಸಿಬಿಟ್ಟು ಸೋರೆಕಾಯಿ ಪಲ್ಯನ ಯಾವ ಥರ ಮಾಡೋದು ಅಂತ ಇವತ್ತು ನಾವು ನೋಡ್ತಾ ಇದ್ದೀರಾ. ಸೊ ನೋಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಇಲ್ಲಿ ನೀವು ಒಂದು ಸ್ವಲ್ಪ ಮಸಾಲೆ ಖಾರನ ಹಾಕೋಬೋದು. ಒಂದು ನಮ್ಮ ಮಸಾಲೆ ಖಾರ ಜಾಸ್ತಿನೇ ಬೇಕಂತೇನಿಲ್ಲ, ಒಂದು ಎರಡು ಸ್ಪೂನ್ ಹಾಕೊಂಡಿದ್ರು ಸಾಕು. ಅದ್ರ ಜೊತೆ ಇಲ್ಲೊಂದು ಸ್ವಲ್ಪ ಧನಿಯಾ ಪೌಡರನ್ನು ಹಾಕೊಳ್ಳೋಣ. ಇವಾಗ ಇದನ್ನು ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದನ್ನು ಮಿಕ್ಸ್ ಆಯ್ತಲ್ಲ, ಮಿಕ್ಸ್ ಆದ ನಂತರ ಇವಾಗ ಇದ್ರೊಳಗಡೆ ಹುರಿದಿರೋದು ಕಡಲೆ ಬೀಜದ ಪುಡಿನ ಹಾಕ್ಕೊಳ್ಳೋಣ. ಸೊ ಕಡಲೆ ಬೀಜನ ಹುರಿದ್ಬಿಟ್ಟು ಆಮೇಲೆ ನಾನು ಪುಡಿ ಮಾಡ್ಕೊಂಡಿರೋದು. ಒಂದು ಸರ್ತಿ ನೀವು ಈ ಥರ ಮಾಡಿದರೆ ತಿಂಗಳಾನ್ಗಟ್ಲೆನೂ ಈ ಪುಡಿ ಹಾಳಾಗಂಗಿಲ್ಲ. ಸೊ ನೀವು ಒಂದು ಸರ್ತಿ ಮಾಡಿ ಪುಡಿನ ರೆಡಿ ಇಟ್ಕೊಂಡು ದಿಢೀರಂತ ಬೆಳಗ್ಗೆ ಟೈಮಲ್ಲಿ ನೀವು ಈ ಥರ ಒಂದು ರೆಸಿಪಿನ ಮಾಡ್ಕೋಬೋದು. ಇವಾಗ ಕಡಲೆ ಬೀಜದ ಪುಡಿ ನೀವು ಗ್ರೇವಿ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅದ್ರ ಮೇಲೆ ನೀವು ಇಲ್ಲಿ ಕಡಲೆ ಬೀಜದ ಪುಡಿನ ಹಾಕೋಬೋದು. ಇವಾಗ ನಾ ಇದು ಗ್ರೇವಿ ಕನ್ಸಿಸ್ಟೆನ್ಸಿ ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಕಡಲೆ ಬೀಜದ ಪುಡಿನ ಜಾಸ್ತಿ ಹಾಕೋತಾ ಇದ್ದೀನಿ. ಕಡಲೆ ಬೀಜದ ಪುಡಿ ತುಂಬ ಜಾಸ್ತಿ ತರಿ ತರಿನೂ ಇರಬಾರ್ದು, ತುಂಬ ಜಾಸ್ತಿ ಸಣ್ಣನೂ ಇರಬಾರ್ದು, ಈ ಥರ ಇರಬೇಕು ನೋಡಿ. ಒಂದು ಸ್ವಲ್ಪ ರವೆ ಇರುತ್ತಲ್ಲ, ರವೆದ್ಕಿಂತ ಒಂದು ಸ್ವಲ್ಪ ದಪ್ಪ ಇದ್ದರೆ ಸಾಕು. ಆವಾಗ ನಮ್ಗೆ ಕರೆಕ್ಟ್ ಕನ್ಸಿಸ್ಟೆನ್ಸಿ ಮತ್ತು ಟೆಕ್ಚರ್ ಬರುತ್ತೆ. ಇವಾಗ ನೋಡಿ, ಇದಕ್ಕೇನೆ ಹುರಿದಿರೋದು ಖಾರಾಳದ ಕುಟ್ಟ ಹಾಕೋತಾ ಇದ್ದೀನಿ. ಇದನ್ನು ಕೂಡ ಒಂದು ಸ್ವಲ್ಪ ಹಾಕೊಂಡಿದ್ರೆ ನಮ್ಗೆ ಉತ್ತರ ಕರ್ನಾಟಕ ರೆಸಿಪಿ ಒಳಗಡೆ ಖಾರ ಕುಟ್ಟ ಮತ್ತು ಶೇಂಗಾ ಕುಟ್ಟ ಇದ್ದರೆ ಸಾಕು, ನಮ್ಮ ರೆಸಿಪಿ ಆಲ್ಮೋಸ್ಟ್ ರೆಡಿ ಆಗುತ್ತೆ. ಇದನ್ನು ಹೊರ್ತು ನಮಗೆ ಬೇರೆ ಯಾವುದೇ ಥರ ಪುಡಿಗಳನ್ನ ಬೇಕಾಗಿಲ್ಲ. ನೋಡಿ, ಇವಾಗೂ ಕೂಡ ನಾನು ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೆ ಕಡಲೆ ಬೀಜದ ಪುಡಿ ಎಲ್ಲ ಹಾಕಿದ ನಂತರ. ಇವಾಗ ಫ್ಲೇಮನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇದರ ಒಳಗಡೆ ಇವಾಗ ನಾನು ಬಿಸಿ ನೀರನ್ನು ಹಾಕೋತಾ ಇದ್ದೀನಿ. ನೀರನ್ನು ನಾನು ಕಾಸ್ಕೊಂಡಿದ್ದೆ, ಅದೇ ನೀರನ್ನು ಹಾಕ್ಕೊಂಡಿದ್ದೀನಿ. ಈ ಥರ ಬಿಸಿ ನೀರು ಹಾಕೊಳ್ಳೋದ್ರಿಂದ ಏನಾಗುತ್ತಂದ್ರೆ ನಮ್ಮ ಕಡಲೆ ಬೀಜ ಏನು ಪುಡಿ ಹಾಕ್ಕೊಂಡಿದ್ವಿಲ್ಲ ಅದಕ್ಕೆ ಎಣ್ಣೆ ಬಿಡುತ್ತೆ. ಆಮೇಲೆ ಗ್ರೇವಿಗೆ ಟೆಕ್ಚರು ಅದ್ರ ಜೊತೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಳ್ಳೋಣ. ಸೊ ನೀವು ಕನ್ಸಿಸ್ಟೆನ್ಸಿನ ಇಲ್ಲೇ ಚೆಕ್ ಮಾಡ್ಬೋದು. ಸೊ ಕನ್ಸಿಸ್ಟೆನ್ಸಿನ ನೋಡಿಬಿಟ್ಟು ಇಲ್ಲಿ ನೀವು ನೀರು ಕೂಡ ಹೆಚ್ಚು ಕಡಿಮೆ ಹಾಕೋಬೋದು. ಮತ್ತು ತುಂಬ ಕಡಲೆ ಬೀಜದ ಪುಡಿ ಕಡಿಮೆ ಆಗಿದೆ, ನೀರು ಜಾಸ್ತಿ ಆಗಿದೆ ಅಂದಾಗೂ ನಮ್ಮ ರೆಸಿಪಿ ಚೆನ್ನಾಗಿ ಬರೋಂಗಿಲ್ಲ. ಹಂಗಾಗ್ಬಿಟ್ಟು ಇದನ್ನು ಒಂದು ನೀವು ಇಲ್ಲಿ ಕೇರ್ಫುಲ್ಲಾಗಿ ಪುಡಿ ಮತ್ತು ನೀರನ್ನು ನೋಡ್ಕೊಂಡು ಹಾಕ್ಕೋಬೋದು. ಇವಾಗ ನೋಡೋಕ್ಕೆ ಇಲ್ಲಿ ಈ ಥರ ತುಂಬ ಇದನ್ನು ಕಾಣಿಸ್ತಾ ಇದೆ. ಇದ್ರಕ್ಕಿಂತ ಜಾಸ್ತಿ ಗಟ್ಟಿ ಆಗಂಗಿಲ್ಲ, ಮೀಡಿಯಮ್ ಆಗಿ ಗಟ್ಟಿ ಆಗುತ್ತೆ ಇದು. ಯಾಕಂದರೆ ಇಲ್ಲಿ ನಾವು ಬರೀ ಎರಡೇ ವಿಸಲನ್ನು ನಾವು ತೆಗಿತಾ ಇದ್ದೀವಿ, ಜಾಸ್ತಿ ವಿಸಲು ಬೇಕಾಗಿಲ್ಲ, ಯಾಕಂದರೆ ಸೋರೆಕಾಯಿ ತುಂಬ ಎಳೆದಿದೆ. ಇವಾಗ ಇದೇ ಟೈಮಲ್ಲಿ ಇಲ್ಲಿ ನೀವು ಉಪ್ಪು ಖಾರನ ಚೆಕ್ ಮಾಡ್ಕೋಬೋದು. ಎಲ್ಲ ಕರೆಕ್ಟಾಗಿದೆ, ಹಾಗಾಗಿ ನಾನು ಇಲ್ಲಿ ಏನೂ ಹಾಕ್ತಾಯಿಲ್ಲ. ನೋಡಿ, ಇವಾಗ ಕುಕ್ಕರ್ ವಿಸಲನ್ನು ಹಾಕಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು ಎರಡು ವಿಸಲ್ ತೆಗೆದ್ರೆ ಸಾಕು. ಸೊ ಇದನ್ನು ನಾವು ಎರಡು ವಿಸಲ್ ತಕ್ಕೊಂಡು ಬರೋಣ. ನೋಡಿ, ಎರಡು ವಿಸಲ್ ಆಗಿದೆ, ಇವಾಗ ತಕ್ಕೊಳ್ಳೋಣ. ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂದರೆ ಯಾವುದೇ ಥರ ಬೇಳೆ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಹತ್ತು ನಿಮಿಷ ಇದ್ದರೆ ಸಾಕು, ನಿಮ್ಮದು ದಿಢೀರ್ ರೆಸಿಪಿ ರೆಡಿ ಆಗುತ್ತೆ. ಇವಾಗ ಇದ್ರ ಒಳಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ, ಅದ್ರ ಜೊತೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಳ್ಳೋಣ. ಇವಾಗ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ನಮ್ಮದು ಸೋರೆಕಾಯಿ ಪಲ್ಯ ರೆಡಿಯಾಗಿದೆ. ಇನ್ನೂ ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ wishful aduge mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಕ್ವೆರೀಸ್ ಆಗಲಿ, ಡೌಟ್ಸ್ ಆಗಲಿ ಇದ್ರೂ ಕೂಡ ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು.
ಸೊ ನೋಡಿದ್ರಲ್ಲ, ನಮ್ಮದು ಉತ್ತರ ಕರ್ನಾಟಕದ ಸ್ಪೆಷಲ್ ಸೋರೆಕಾಯಿ ಪಲ್ಯ ರೆಡಿಯಾಗಿದೆ. ಸೊ ಬರೀ ಉತ್ತರ ಕರ್ನಾಟಕದ ಮಸಾಲೆ ಖಾರನ ಯೂಸ್ ಮಾಡಿಬಿಟ್ಟು ಈ ಸೋರೆಕಾಯಿ ಪಲ್ಯನ ಯಾವ ಥರ ದಿಢೀರಂತ ಕುಕ್ಕರಲ್ಲಿ ಮಾಡೋದು ಅಂತ ನೋಡಿದ್ದೀರಾ. ಸೊ ಈ ರೆಸಿಪಿ ಒಂದು ಸರ್ತಿ ಖಂಡಿತ ಟ್ರೈ ಮಾಡಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.